ನೀವು ನೋಡ್ತಿದ್ದೀರಾ Speed News Kannada, ನಾನು ಸುಧಾ ಗೌಡ. ಮತ್ತೆ ತ್ಯಾಗ ಪ್ರಾರ್ಥನೆ ಬಗ್ಗೆ ಮಾತನಾಡಿದ್ದಾರೆ ಡಿಸಿಎಂ DK Shivakumar. Vokkaliga ಕಾರ್ಯಕ್ರಮದಲ್ಲಿ ಡಿಕೆಶಿ ಮಾರ್ಮಿಕ ಮಾತನಾಡಿದ್ದಾರೆ. ಮತ್ತೆ ತ್ಯಾಗ ಪ್ರಾರ್ಥನೆ ಬಗ್ಗೆ ಮಾತನಾಡಿದ್ದಾರೆ ಡಿಸಿಎಂ DK Shivakumar. Vokkaliga ಕಾರ್ಯಕ್ರಮದಲ್ಲಿ ಮಾರ್ಮಿಕವಾಗಿ ಮಾತನಾಡಿದ್ದಾರೆ ಡಿಸಿಎಂ. ಬಂಡೆ ಪ್ರಕೃತಿ, ಕಡದ್ರೆ ಆಕೃತಿ, ಪೂಜಿಸಿದ್ರೆ ಸಂಸ್ಕೃತಿ. ನಾನು ಶ್ರಮ ಪಟ್ಟಿದ್ದಕ್ಕೆ ಇಲ್ಲಿಯವರೆಗೆ ಬಂದು ಕೂತಿದ್ದೇನೆ, ನೀವ್ಯಾರು ಕೂಡ ತಲೆ ಕೆಡಿಸ್ಕೊಳ್ಳಕ್ ಹೋಗ್ಬೇಡಿ ಅಂತ DK Shivakumar ಹೇಳಿದ್ದಾರೆ. ನನಗೋಸ್ಕರ ನೀವು ಪೂಜೆ ಹರಕೆ ಮಾಡಿಕೊಂಡಿದ್ದೀರಿ, ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ವಿಫಲ ಆಗಲ್ಲ. ಒಕ್ಕಲಿಗ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆಶಿ ಕೊಟ್ಟಿರುವಂತಹ ಹೇಳಿಕೆ ಇದು.
ನಮ್ಗೆ ಎಂತೆಂತ ಏಟು, ನನ್ನ ಬಂಡೆ ಬಂಡೆ ಅಂತಾರೆ. ನಾನು ಅದು ಕೇಳ್ತೀನಿ, ನೋಡ ಬಂಡೆ ಅಂದ್ರೆ ಏನು? ಬಂಡೆ ಸುಮ್ ಸುಮ್ನೆ ಬಂದ್ಬಿಟ್ಟದ? ಬಂಡೆ ಪ್ರಕೃತಿ, ಕಡದರೆ ಆಕೃತಿ, ಪೂಜಿಸಿದರೆ ಸಂಸ್ಕೃತಿ. ಹೆಂಗೆ ಬಂಡೆ ಸುಮ್ಮನೆ ಈಗ ಅಲ್ಲೇನೋ ಮಾರ್ತಾ ಇದ್ರಪ್ಪ, ಕಲ್ಲು ಕಲ್ಲು ಏಟು ಹೊಡಿತಾ ಇರ್ಬೇಕಲ್ಲ. ಈ ಚಿನ್ನನ ಕಾಯಿಸಿ ಅದ್ಯಾರೋ ಪಾಪ ಜ್ಯುವೆಲರಿ ಅಂಗಡಿ ಇಟ್ಟಿದೆ ಹೆಣ್ಮಕ್ಳು. ಏನ್ರಲ್ಲಿ ಮಾಡೋದು, ಚಿನ್ನದಲ್ಲಿ ಮಾಡೋದು, ಬೆಳ್ಳಿಯಲ್ಲಿ ಮಾಡೋದು, ಕಬ್ಬಣದಲ್ಲಿ ಮಾಡೋದು, ಏನ್ರಲ್ಲೂ. ಸೊ ಅದನ್ನೆಲ್ಲ ಕಾಯಿಸ್ಬೇಕಲ್ಲ. ಆ ಕಾಯಿಸ್ಬೇಕಾದ್ರೆ ಜ್ಯುವೆಲರಿಗೆ ಎಷ್ಟು ಏಟು ಬಿತ್ತು, ಎಂತ ಶಾಖ ಬಿತ್ತು. ಸೊ ಹಂಗೆ ಈ ಕಬ್ಬಣದಲ್ಲೇ ಮಾಡಿರ್ಬೋದಪ್ಪ. ನಮ್ಗೆ ಎಂತೆಂತ ಏಟು, ನನ್ನ ಬಂಡೆ ಬಂಡೆ ಅಂತಾರೆ. ನಾನು ಅದು ಕೇಳ್ತೀನಿ, ನೋಡ ಬಂಡೆ ಅಂದ್ರೆ ಏನು? ಬಂಡೆ ಸುಮ್ ಸುಮ್ನೆ ಬಂದ್ಬಿಟ್ಟದ? ಬಂಡೆ ಪ್ರಕೃತಿ, ಕಡದರೆ ಆಕೃತಿ, ಪೂಜಿಸಿದರೆ ಸಂಸ್ಕೃತಿ. ಹೆಂಗೆ ಬಂಡೆ ಸುಮ್ಮನೆ ಈಗ ಅಲ್ಲೇನೋ ಮಾರ್ತಾ ಇದ್ರಪ್ಪ, ಕಲ್ಲು ಕಲ್ಲು ಏಟು ಹೊಡಿತಾ ಇರ್ಬೇಕಲ್ಲ. ಈ ಚಿನ್ನನ ಕಾಯಿಸಿ ಅದ್ಯಾರೋ ಪಾಪ ಜ್ಯುವೆಲರಿ ಅಂಗಡಿ ಇಟ್ಟಿದೆ ಹೆಣ್ಮಕ್ಳು. ಏನ್ರಲ್ಲಿ ಮಾಡೋದು, ಚಿನ್ನದಲ್ಲಿ ಮಾಡೋದು, ಬೆಳ್ಳಿಯಲ್ಲಿ ಮಾಡೋದು, ಕಬ್ಬಣದಲ್ಲಿ ಮಾಡೋದು, ಏನ್ರಲ್ಲೂ. ಸೊ ಅದನ್ನೆಲ್ಲ ಕಾಯಿಸ್ಬೇಕಲ್ಲ. ಆ ಕಾಯಿಸ್ಬೇಕಾದ್ರೆ ಜ್ಯುವೆಲರಿಗೆ ಎಷ್ಟು ಏಟು ಬಿತ್ತು, ಎಂತ ಶಾಖ ಬಿತ್ತು. ಸೊ ಹಂಗೆ ಈ ಕಬ್ಬಣದಲ್ಲೇ ಮಾಡಿರ್ಬೋದಪ್ಪ. ನಮ್ಗೆ ಎಂತೆಂತ ಏಟು, ನನ್ನ ಬಂಡೆ ಬಂಡೆ.
ಅಂತಾರೆ. ನಾನು ಅದಕ್ಕೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಜೋಯಲ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಜೋಯಲ್, ಒಕ್ಕಲಿಗ ಕಾರ್ಯಕ್ರಮದಲ್ಲಿ DKಶಿ ಅವರು ಮತ್ತೆ ತ್ಯಾಗದ ಮಾತುಗಳನ್ನಾಡಿದ್ದಾರೆ. ಸೊ ಏನ್ ಸೂಚಿಸ್ತಾ ಇದೆ ಅವರ ಮಾರ್ಮಿಕ ಮಾತು ಅಂತ?
ಸುಧಾ, DK Shivakumar ಅವರು ಈ ರೀತಿಯಾಗಿ ಮಾತನಾಡುವಂಥದ್ದು ಹೊಸದಂತದ್ದೇನೂ ಅಲ್ಲ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಅವರು ಮಾತನಾಡ್ತಾ ಇರುವಂತದ್ದು ಈ ರೀತಿಯಾದಂತಹ ಒಂದಷ್ಟು ಮಾತುಗಳು, ಏನು ತ್ಯಾಗದ ಬಗ್ಗೆ ಇರ್ಬೋದು, ಪ್ರಾರ್ಥನೆ ಬಗ್ಗೆ ಇರ್ಬೋದು, ಈ ರೀತಿಯಾದಂತಹ ಮಾತುಗಳು ನಿಜಕ್ಕೂ ಕೂಡ ಎಲ್ಲೊಂದ್ ಕಡೆ ಸ್ವಲ್ಪ ಮಟ್ಟಿಗೆ ಆಶ್ಚರ್ಯವನ್ನು ಹುಟ್ಟಿಸುತ್ತೆ. ಒಕ್ಕಲಿಗ ಕಾರ್ಯಕ್ರಮದಲ್ಲಿ DK Shivakumar ಅವರು ಈ ರೀತಿಯಾದಂತಹ ಒಂದಷ್ಟು ಮಾತುಗಳನ್ನು ಆಡಿರುವಂತದ್ದು, ಬಂಡೆ ಪ್ರಕೃತಿ ಕಡೆದರೆ ಆಕೃತಿ, ಪೂಜಿಸಿದರೆ ಸಂಸ್ಕೃತಿ, ಈ ರೀತಿಯಾದಂತಹ ಮಾತುಗಳು ನಿಜಕ್ಕೂ ಕೂಡ DK Shivakumar ಅವರ ನಡೆ ಯಾವ ಕಡೆ ಇದೆ ಅನ್ನುವಂಥದ್ದು. ಸಾಕಷ್ಟು ದಿನಗಳಿಂದ ಅವರು ಈಗಾಗಲೇ ಏನು ಕುರ್ಚಿಗಾಗಿ ಒಂದಷ್ಟು ಫೈಟ್ ಅನ್ನ ನಡೆಸ್ತಾ ಇದ್ದಾರೆ, ತಮ್ಮ ಸಕಲ ಪಟ್ಟನ್ನ ಕೂಡ ಹಿಡಿತಾ ಇದ್ದಾರೆ. ಯಾಕಂದ್ರೆ ಯಾವುದೇ ರೀತಿಯಲ್ಲೂ ಕೂಡ ತಾನು ಮುಖ್ಯಮಂತ್ರಿ ಆಗ್ಬೇಕು ಒಂದ್ ಕಡೆ ಅನ್ನುವಂತ ಮಹದಾಸೆಯನ್ನ DK Shivakumar ಅವರು ಇಟ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂತಹ ಒಂದಷ್ಟು ಪ್ರಯತ್ನಗಳನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಇದೀಗ ಇಂಥ ಸಂದರ್ಭದಲ್ಲಿ DK Shivakumar ಅವರು ಮಾತನಾಡುವಂತಹ ಮಾತುಗಳು ನಿಜಕ್ಕೂ ಕೂಡ ಕೆಲವೊಂದ್ ಕಡೆ ಯಾರಿಗೆ ಹೇಳಿದ್ರು ಈ ರೀತಿಯಾದಂತಹ ಮಾತುಗಳು ಅನ್ನುವಂಥದ್ದು ಕೂಡ ಇಲ್ಲಿ ಗೊಂದಲ ಸೃಷ್ಟಿಸ್ತಾ ಇರುವಂತದ್ದು. ಆದ್ರೆ ಅವರು ಪ್ರತಿ ಸಾರಿನೂ ಕೂಡ ಮಾಡಿದಂತಹ ಏನು ನಾವು ಮಾಡಿದಂತಹ ಕೆಲಸ ನಮ್ ನಿಜಕ್ಕೂ ಕೂಡ ಕೈ ಹಿಡಿಯುತ್ತೆ. ಹಾಗೇನೆ ಒಂದಷ್ಟು ಈ ರೀತಿಯಾದಂತಹ ಒಂದಷ್ಟು ಕೆಲಸದ ಬಗ್ಗೆ ಅವ್ರು ಮಾತಾಡ್ತಾನೆ ಇರ್ತಾರೆ. ಶ್ರಮ ಏನ್ ಪಟ್ಟಿದ್ದೀನಿ ಇಲ್ಲಿವರೆಗೂ ಕೂಡ ಅದು ನನ್ನನ್ನು ಕೈ ಹಿಡಿಯುತ್ತೆ ಅನ್ನುವಂಥ ಬಲವಾದ ನಂಬಿಕೆ DK Shivakumar ಅಲ್ಲಿದೆ. ಕಾಂಗ್ರೆಸ್ ಪಕ್ಷದಲ್ಲಿ DK Shivakumar ಯಾವ ರೀತಿಯಾಗಿ ಶ್ರಮಿಸಿದ್ದಾರೆ ಅನ್ನುವಂಥದ್ದು ಎಲ್ಲರೂ ಕೂಡ ಗೊತ್ತಿರುವಂತ ವಿಚಾರ. ಆ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ನಾನು ಇಷ್ಟು ದಿನ ಶ್ರಮಿಸಿದಂತಹ, ನಾನು ಇಷ್ಟು ದಿನ ಪಕ್ಷಕ್ಕಾಗಿ ಕಷ್ಟಪಟ್ಟಿದಂತಹ ಕಾಲ, ಅದರಿಂದ ನನಗೆ ಮುಂದೆ ಒಂದಿನ ಪ್ರತಿಫಲ ಸಿಗುತ್ತೆ ಅನ್ನುವಂಥ ದಾಟಿಯಲ್ಲೂ ಕೂಡ DK Shivakumar ಅವರು ಮಾತನಾಡಿರಬಹುದು. ಹಾಗೇನೆ ನನಗೋಸ್ಕರ ನೀವು ಪೂಜೆ ಮಾಡಿ ಹರಕೆ ಮಾಡಿಕೊಂಡಿದ್ದೀರಿ ಅನ್ನುವಂತ ವಿಚಾರ, ಹಾಗೇನೆ ಪ್ರಯತ್ನ ವಿಫಲ ಆದ್ರೂ ಕೂಡ ಪ್ರಾರ್ಥನೆ ವಿಫಲ ಆಗಲ್ಲ, ಮುಂದೊಂದಿನ ಪ್ರಾರ್ಥನೆಗಳು ಕೂಡ ಕೈ ಹಿಡಿಯುತ್ತೆ, ಈ ಒಂದು ಶ್ರಮದ ಜೊತೆಗೆ ನಿಮ್ಮೆಲ್ಲರ ಪ್ರಾರ್ಥನೆಗಳು ಕೂಡ ಕೈ ಹಿಡಿಯುತ್ತೆ ಅನ್ನುವಂತ ರೀತಿಯಲ್ಲಿ DK Shivakumar ಅವರು ಮಾತನಾಡಿರುವಂತದ್ದು. ಸುಧಾ.
ಓಕೆ, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ ಜೋಯಲ್.